ಸ್ನೇಹಿತರೆ ನಮಸ್ಕಾರ. ಭೂಮಿಯ ನಾಶದ ಬಗ್ಗೆ ಇದುವರೆಗೆ ನೀವು ಅನೇಕ ಭವಿಷ್ಯವಾಣಿಗಳನ್ನು ಕೇಳಿರ್ಬೋದು. ಇವುಗಳಲ್ಲಿ ಕೆಲವು ನಿಜವಾದರೆ ಇನ್ನು ಕೆಲವು ಸುಳ್ಳಾಗಿರುತ್ತೆ. ಆದರೆ ಇವತ್ತು ನಾನು ನಿಮಗೆ ಹೇಳ್ತಾ ಇರೋದು ಭವಿಷ್ಯವಾಣಿಯಲ್ಲ, ನೈಜವಾಗಿ ನಡೆಯುವಂತಹ ಒಂದು ವಿಚಿತ್ರ ಸಂಗತಿ. 100 ಮೀಟರ್ ಅಗಲವಿರುವಂತಹ asteroid 2024 YR4 ಎಂಬ ಕ್ಷುದ್ರಗ್ರಹ ಬಾಹ್ಯಾಕಾಶದಿಂದ ಬರುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಇದು ಡಿಸೆಂಬರ್ 2032ರಲ್ಲಿ ಭೂಮಿಗೆ ಬಹಳ ಹತ್ತಿರದಲ್ಲಿ ಹಾದು ಹೋಗಲಿದ್ದು, ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ವೇಳೆ ಇದರ ವೇಗ ಗಂಟೆಗೆ 38,000 ಕಿಲೋಮೀಟರ್ ಆಗಿರುತ್ತೆ. ಒಂದು ವೇಳೆ ಇದು ಭೂಮಿಗೆ ಅಪ್ಪಳಿಸಿದ್ರೆ ಇದು ಅನೇಕ ನಗರಗಳನ್ನ ನಾಶಪಡಿಸುತ್ತೆ ಅಂತ ಸೈಂಟಿಸ್ಟ್ ಹೇಳಿದ್ದಾರೆ. ಈಗಾಗಲೇ ಈ ಸುದ್ದಿ ತಿಳಿತಾ ಇದ್ದ ಹಾಗೆ ಇದರಿಂದ ತಪ್ಪಿಸಿಕೊಳ್ಳೋದಕ್ಕೋಸ್ಕರ ಚೀನಾ ತನ್ನ ಸೈನ್ಯವನ್ನ ನಿಯೋಜಿಸಲು ಪ್ರಾರಂಭ ಮಾಡಿದೆ. ಅಲ್ಲದೆ ಇದರಲ್ಲಿ ಸೇನಾ ಬಾಹ್ಯಾಕಾಶ ಇಂಜಿನಿಯರ್ಗಳು ಕೆಲಸ ಮಾಡಲಿದ್ದಾರೆ. ಈ ಮೂಲಕ ಅವರು ಕ್ಷುದ್ರಗ್ರಹವನ್ನ ದೂರ ಸರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿಜ್ಞಾನಿಗಳ ಪ್ರಕಾರ ಮೊದಲು ಭೂಮಿಗೆ ಡಿಕ್ಕಿ ಹೊಡೆಯುವ ಸಂಭವನೀಯತೆ ಕೇವಲ 1.3%ರಷ್ಟಿತ್ತು. ಆದರೆ ಈಗ ಅದು 2.3%ಕ್ಕೆ ಏರಿದೆ. ಇದೀಗ ಅದು ಭೂಮಿಯಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಇದೆ. ಆದ್ರಿಂದ ಅದು ಹತ್ತಿರ ಬರ್ತಾ ಇದ್ದ ಹಾಗೆ ಅಪಾಯ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಇನ್ನು ಈ ಕ್ಷುದ್ರಗ್ರಹ ಒಂದು ವೇಳೆ ಭೂಮಿಗೆ ಅಪ್ಪಳಿಸಿದ್ರೆ ಭೂಮಿಯಲ್ಲಿ ಭೀಕರ ಸ್ಫೋಟಕ್ಕೆ ಕಾರಣ ಆಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅಲ್ಲದೆ ಇದು ಸುಮಾರು 8 ಮಿಲಿಯನ್ ಟನ್ TNT ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ. ಇದು ಹಿರೋಶಿಮಾ ಮತ್ತು ನಾಗಸಾಕಿಯ ಮೇಲೆ ಬೀಳಿಸಿದ ಪರಮಾಣು ಬಾಂಬ್ಗಳಿಗಿಂತಲೂ 500 ಪಟ್ಟು ಹೆಚ್ಚು ವಿನಾಶವನ್ನ ಉಂಟು ಮಾಡುತ್ತೆ ಅಂತ ವರದಿ ಕೂಡ ಆಗಿದೆ. ನಾಸಾದ ಕ್ಯಾಟಲಿನಾ ಸ್ಕೈ ಸರ್ವೆ ಪ್ರಾಜೆಕ್ಟ್ನ ಇಂಜಿನಿಯರ್ ಡೇವಿಡ್ ರ್ಯಾಂಕಿನ್ ಅವರಂತಹ ಕೆಲವು ತಜ್ಞರು ಈ ಕ್ಷುದ್ರಗ್ರಹ ಬೀಳಬಹುದಾದ ಸಂಭಾವ್ಯ ಸ್ಥಳಗಳನ್ನು ಗುರುತಿಸಿದ್ದಾರೆ. ಅವರ ಪ್ರಕಾರ ಕ್ಷುದ್ರಗ್ರಹ ಉತ್ತರ ದಕ್ಷಿಣ ಅಮೆರಿಕಾದಿಂದ ಪೆಸಿಫಿಕ್ ಸಾಗರ, ದಕ್ಷಿಣ ಏಷ್ಯಾ, ಅರೇಬಿಯನ್ ಸಮುದ್ರ ಮತ್ತು ಆಫ್ರಿಕಾದವರೆಗೆ ವಿಸ್ತರಿಸುವಂತಹ ಪ್ರದೇಶದಲ್ಲಿ ಎಲ್ಲಾದರೂ ಬೀಳಬಹುದು ಅಂತ ಹೇಳಿದ್ದಾರೆ. ಇನ್ನು Bharat, Pakistan, Bangladesh, Ethiopia, Sudan, Nigeria, Venezuela, Colombia ಮತ್ತು ಈಕ್ವೆಡಾರ್ ದೇಶಗಳು ಕೂಡ ಇದರ ವ್ಯಾಪ್ತಿಯಲ್ಲಿ ಇದ್ದಾವೆ. ಅಂದ್ರೆ ಅದು ಭಾರತದ ಯಾವುದೇ ನಗರದ ಮೇಲೂ ಬೀಳಬಹುದು. ಈ ಸುದ್ದಿ ವೈರಲ್ ಆಗ್ತಿದ್ದಂಗೆ ಇಡೀ ಜಗತ್ತಿನ ಕಣ್ಣುಗಳು ಈ ಕ್ಷುದ್ರ ಗ್ರಹದ ಮೇಲೆ ಬಿದ್ದಿದೆ. ಇನ್ನು ಈ ಹಿಂದೆ 2029ರಲ್ಲಿ ಅಪೋಫಿಸ್ ಎಂಬ ಮತ್ತೊಂದು ಕ್ಷುದ್ರಗ್ರಹ ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆಯನ್ನ ಊಹಿಸಲಾಗಿತ್ತು. ಆದರೆ ನಂತರ ಕೆಲವು ಬದಲಾವಣೆಗಳಿಂದಾಗಿ ಅದು ಭೂಮಿಗೆ ಅಪ್ಪಳಿಸುವ ಸಾಧ್ಯತೆಯನ್ನ ಶೂನ್ಯವೆಂದು ಪರಿಗಣಿಸಲಾಗಿತ್ತು.
ಇದೀಗ ಮತ್ತೆ ಕ್ಷುದ್ರಗ್ರಹ ಸುದ್ದಿಯಲ್ಲಿದ್ದು, ಈ ಬಾರಿ ಅದು ಭೂಮಿಯ ಹತ್ತಿರ ಹಾದು ಹೋಗುತ್ತೆ, ಆದರೆ ಡಿಕ್ಕಿ ಹೊಡೆಯೋದಿಲ್ಲ ಎಂದು ಹೇಳಲಾಗ್ತಾ ಇದೆ. ಆದರೂ ಕೂಡ NASA ಸೇರಿದ ಹಾಗೆ ಪ್ರಪಂಚದಾದ್ಯಂತ ವಿಜ್ಞಾನಿಗಳು ಇದರ ಮೇಲೆ ಕಣ್ಣಿಟ್ಟಿದ್ದಾರೆ. ಭೂಮಿಗೆ ಅಪ್ಪಳಿಸಲಿದೆ ಎಂದು ಚೀನಾಗೆ ಗೊತ್ತಾಗ್ತಿದ್ದ ಹಾಗೆ ತಕ್ಷಣ ಬಾಹ್ಯಾಕಾಶ ತಜ್ಞರ ಸೈನ್ಯವನ್ನ ರಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿಕೊಂಡಿದೆ. ಬಾಹ್ಯಾಕಾಶದಿಂದ ಬರುವಂತಹ ಬೆದರಿಕೆಗಳನ್ನ ಎದುರಿಸೋದಕ್ಕೆ ಸದ್ಯ ಕೆಲಸ ಮಾಡ್ತಾ ಇದೆ. ಹಾಗೇನೆ ಭೂಮಿಯನ್ನ ಉಳಿಸುವಂತಹ ದೃಷ್ಟಿಯಿಂದ ಹೊಸ ಪ್ಲಾನ್ ಅನ್ನ ರೂಪಿಸ್ತಾ ಇದೆ ಚೀನಾ. ಅಷ್ಟೇ ಅಲ್ಲದೆ ಚೀನಾ ಕೂಡ ಈ ಕ್ಷುದ್ರ ಗ್ರಹಗಳ ದಿಕ್ಕನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇದಕ್ಕಾಗಿ ಡೇಟಾ ಒಂದನ್ನ ಚೀನಾ ಕ್ರಿಯೇಟ್ ಮಾಡಿದ್ದು, ಇದು ಎಚ್ಚರಿಕೆಯ ಸಂದೇಶವನ್ನ ನೀಡ್ತಾ ಇದೆ.